ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನಾನು. ಮಾರ್ನಿಂಗ್ ಎದ್ದ ತಕ್ಷಣ ಇವಾಗ ಒಂದು ಸ್ವಲ್ಪ ಮೈಂಡು ಕಾನ್ಸಂಟ್ರೇಟ್ ಮಾಡೋಕ್ಕಾಗವಲ್ದು ಎದ್ರ ಮೇಲೂ. ಹಂಗೆ ನಮ್ಮ ಮನೆಯವ್ರು ಹೋಗ್ಯಾರ ಹೋಗ್ಯಾರ. ಸಿಚುವೇಶನ್ಸ್ ಹೆಂಗಿರುತ್ತೋ ಏನೋ ಅನ್ನೋ ಟೆನ್ಷನ್ದೊಳಗೆ ಅದೀನಿ ನಾ ಇನ್ನೂ. ಹಾಗಾಗಿ ಸ್ವಲ್ಪ ಅದರಿಂದ ಹೊರಗೆ ಬರಬೇಕು ಅಂತಂದ್ರೆ ಮೆಡಿಟೇಷನ್ ಮಾಡಬೇಕು ಅಂತಂದು ಒಂದು ಮೆಡಿಟೇಷನ್ನ ಮಾಡತ್ತೀನಿ. ಒಂದು 5 ನಿಮಿಷ ಬ್ರೀತ್ ಔಟು ಬ್ರೀತಿಂಗ್ ಮಾಡ್ಕೊಂಡ್ರೆ ನಂಗೆ ಒಂದು ಸ್ವಲ್ಪ ಹಳವಾರು ಅನ್ಸುತ್ತೆ ಅಂತಂದು ಮಾಡಿಕೊಂಡು ಇನ್ನು. ಸೊ ನಾವು ಕಣ್ಣು ಬಿಡ್ಬೇಕಾದ್ರೆ ಮಂತ್ರ ಹೇಳ್ತೀವಲ್ಲ, ಕರಾಗ್ರೆ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೆ ಸ್ಥಿತೆ ಗೌರಿ ಪ್ರಭಾತ ಕರ ದರ್ಶನಂ ಅಂತಂದು. ಇನ್ನು ಮಂತ್ರ ಹೇಳ್ತಾ ಇವತ್ತಿನ ಡೇನ ಒಂದು ಸ್ವಲ್ಪ ಬೇಗ ಎದ್ದಿದ್ನಿ. 4:20 ಏನೋ ಆಗಿತ್ತು ಎದ್ದಿದ್ನಿ. ಚಂಪು ಡಿಂಪು ಇಬ್ಬರು ಮಲ್ಕೊಂಡಿದ್ರು. ಹಂಗಾಗಿ ಒಂದು ಸ್ವಲ್ಪ ಓದಬೇಕು ಅಂತಂದು 10thದ್ದು ಫಸ್ಟು ಭಾಗ ವಿಜ್ಞಾನದ ಭಾಗ ಒಂದು ಬುಕ್ಕನ್ನು ತೊಗೊಂಡು ಓದಬೇಕು ಅಂತಂದು ಫಸ್ಟ್ ಪಾಠನ ಓದಾತ್ನಿ ನಾನು. ಅಂದ್ರೆ ಹೆಂಗೆ ಹೆಂಗೈತಿ, ಏನೇನು ವರ್ಡ್ಸ್ ಹೆಂಗಿದಾವು, ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಕೆಮಿಸ್ಟ್ರಿ ಐತಿ ಫಸ್ಟು. ಹಾಗಾಗಿ ಯಾವ ಥರ ಹೇಳಿದ್ರೆ ಬೆಟರು, ಖಾಲಿ ಈ ಥರ ಹೇಳೋದ್ರಿಂದ ಅದನ್ನು ರಿಯಾಕ್ಷನ್ಸ್ ಮಾಡಿ ತೋರಿಸೋದು ತೋರಿಸ್ಬೇಕಾ ಅಥವಾ ಅಲ್ಲಿ ಅವೈಲೇಬಲ್ ಇದಾವ ಅಂತಂದು ಎಲ್ಲ ಒಂಥರ ನನಗೆ ನನ್ನ ಒಂದು ವೇ ಆಫ್ ಟೀಚಿಂಗ್ ಯಾವ ಥರ ಐತಲ್ಲ ಅದ್ರ ಮೇಲೆ ಹೇಳಬೇಕು ಅಂದ್ಕೊಂಡು, ನಮಗೇನು ಅರ್ಥ ಆಗುತ್ತಲ್ಲ ಅದನ್ನು ನೀಟಾಗಿ ಸ್ಟೂಡೆಂಟ್ಸಿಗೆ ಹೇಳಬೇಕು. ಹಾಗಾಗಿ ಒಂದು ಎರಡು ಮೂರು ಸತಿ ನೋಡ್ಕೊಳತ್ತಿದ್ನಿ. ಒಂದು ಎರಡು ಮೂರು ಪ್ಯಾರಾಗ್ರಾಫ್ ಓದೋಕ್ಕೆ ಒಂದು 2.5 ತಾಸು ತೊಗೊಂಡು ನಾನು. ಓದ್ಕೊಂಡು ಇನ್ನು ಇವತ್ತಿನ ಡೇನ ಸ್ಟಾರ್ಟ್ ಮಾಡಬೇಕು. ಆದಷ್ಟು ಇನ್ನು ಓದೋದ್ರ ಕಡೆ ಗಮನ ಕೊಡಬೇಕು ನಾನು. ಮಕ್ಕಳಿಗೆ ಯಾವತ್ತೂ ಮಕ್ಕಳಿಗೆ ಮೋಸ ಮಾಡೋಕೆ ಹೋಗಬಾರ್ದಲ್ಲ. ಸುಮ್ಮನೆ ಇದ್ದಿದ್ದು ಇಲ್ಲಾರ್ದು ಹೇಳೋಕ್ಕಿಂತ ಏನಿರುತ್ತೋ ಅದನ್ನ ಹೇಳಿದ್ರೆ ಒಂದು ಸ್ವಲ್ಪ ಬೆಟ್ರು. ಕಸ ತಿನ್ನೋಕ್ಕಿಂತ ತುಸು ತಿಂದ್ರೆ ಭಾಳ ಚಲೋ ಅಲ್ಲ. ಹಾಗಾಗಿ ಒಂದು ಸ್ವಲ್ಪ ಓದಾತೀನಿ. ಇನ್ನು ಒಂದಿಷ್ಟು ನೋಟ್ಸ್ ಮಾಡ್ಬೇಕು ಅನ್ಕೊಂಡಿನಿ ನಾನು ನನ್ನ ಪರ್ಸ್ನಲಾಗಿ. ಸ್ಟೂಡೆಂಟ್ಸಿಗೆ ಏನು ಬರ್ಸ್ಬೇಕು, ಎಷ್ಟು ಬರ್ಸ್ಬೇಕು ಅಂತಂದು ಅದನ್ನು ಇನ್ನು 10thದ್ದು ಓದ್ಕೊಂಡು ಇನ್ನು 8thದ್ದು ಒಂದು ನೋಟ್ಸ್ ಮಾಡಬೇಕು ಅಂದ್ಕೊಂಡು. ಆ್ಯಕ್ಚುಲಿ ನಾ ರೂಮ್ ಒಳಗಿದ್ನಿ. ಚಂಪು ನೋಡ್ರಿ ಹುಡ್ಕೊಂಡು ಬರಾತಳನ್ನ. ಆಕಿ ಅಮ್ಮ ಅಂತ ಕೂಗಿದ್ಲಲ್ಲ, ನಂಗೆ ಕೇಳಿಸ್ತಾ, ಹಂಗಾಗಿ ಅದನ್ನ ವಿಡಿಯೋದೊಳಗೆ ಮಾಡ್ಕೊಂಡ್ನಿ. ಇನ್ನು ಒಂದು ಸ್ವಲ್ಪ ಓದೋದು ಬಿಟ್ಟು ಇವಳೆದ್ಲಲ್ಲ, ಇವಳಿಗೆ ಫ್ರೆಶ್ ಅಪ್ ಮಾಡಿಸಿ, ಅಂದರೆ ಮುಖ ಅದನ್ನೆಲ್ಲ ತೊಳೆದು ಒಂದು ಸ್ವಲ್ಪ ಅವಳಿಗೆ ಟಾಯ್ಲೆಟಿಗೆ ಕರ್ಕೊಂಡು ಹೋಗಬೇಕು. ನಾನೇ ಇಲ್ಲೇ ಟ್ರೈನಿಂಗ್ ಮಾಡತ್ತೀನಿ ಅವರಿಗೆ. ಇವಾಗ ಈ ನಳ ಬಂದಿತ್ತಲ್ಲ, ನೀರು ತುಂಬ್ಕೋತ ಅವ್ರನ್ನೂ ಕರ್ಕೊಂಡೆ. ಇನ್ನು ಡಿಂಪುನೂ ಎದ್ಲು. ಹಂಗಾಗಿ ಇಬ್ಬರನ್ನೂ ಕರ್ಕೊಂಡು ಗೇಟ್ ಮುಂದೆ ಹೋಗಿ ನಿಂದ್ರಿಸಿದ್ರೆ ಒಂದು 5 ನಿಮಿಷ ನಿಂದಿರ್ತಾರೆ. ಕಾಲು ಬ್ಯಾನಾಗತ್ತು ಅಂದ್ರೆ ಕಾಲು ಮೇಲೆ ಕುಂದರ್ಸ್ಕೊತೀನಿ. ಇದು ರೂಢ ಮಾಡಿ ನಾನು. ಅವರು ಆಲ್ಮೋಸ್ಟ್ ಅವ್ರು ಮತ್ತೆ ಫೇಸ್ ಆ್ಯಕ್ಷನ್ ಒಂಥರ ಮಾಡ್ತಾರೆ ಅವರು ಟಾಯ್ಲೆಟ್ ಬಂದಾಗ. ಹಂಗಾಗಿ ನಂಗೆ ಸಡನ್ನಾಗಿ ಗೊತ್ತಾಗತ್ತೆ, ಹೊರಗೆ ಕುಂದ್ರಸೋದು ರೂಢ ಮಾಡೀನಿ ಇವಾಗ. ರೆಸ್ಟಿಗಂತೂ ಕಂಪ್ಲೀಟಾಗಿ ಅವರು ಬಂದ ತಕ್ಷಣ ಹಿಂಗೆ ಈ ಥರ ಅದನ್ನು ಮುಟ್ಕೋತಾರೆ. ಇನ್ನರ್ ವೇರ್ನ ಮುಟ್ಕೊಂಡಾಗ ಗೊತ್ತಾಗತ್ತೆ. ಇನ್ನು ಇವತ್ತು ಅವರಿಗೆ ಬ್ರೇಕ್ಫಾಸ್ಟ್ನ ನಾನು ಮಕಾನ್ ಇದ್ದವು, ಒಂದು ಒಂದು ತಿಂಗಳಾಗಿತ್ತು ತಂದು. ಹಂಗೆ ಯಾಕೆ ಬಿಡೋದಂತಂದು ಒಂದು ಕಪ್ ಮಕಾನನ್ನ ನೀಟಾಗಿ ಹುರ್ಕೊಳತ್ತೀನಿ. ಸೊ ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಬೆಸ್ಟು. ಇನ್ನು ಇದನ್ನ ತುಪ್ಪ ಹಾಕಿ ಹುರ್ಕೊಂಡು ಒಂದು ಸ್ವಲ್ಪ ಕಟುಮ್ ಕುಟುಮ್ ಅನ್ನೋವರೆಗೂ ಹಿಂಗೆ ಪ್ರೆಸ್ ಮಾಡಿದ್ರೆ ಐತಲ್ಲ ಮುರಿಬೇಕು, ಕುರ್ಕುರಿ ಹೆಂಗಿರ್ತಾವೆ ಹಂಗೆ. ಅದನ್ನು ಹುರ್ಕೊಂಡು ಈ ಸೈಡು ಖಜೂರ, ನೆಕ್ಸ್ಟ್ ಒಂದು ಎರಡು ಖಜೂರ, ಒಂದು ಎರಡು ಅಂಜೂರು, ನೆಕ್ಸ್ಟ್ ಒಂದು ನಾಲ್ಕು ದ್ರಾಕ್ಷಿ, ಒಣ ದ್ರಾಕ್ಷಿನ ನೆನೆ ಇಟ್ಟಿದ್ನಿ ನಾನು ಒಂದು ಹಾಫ್ ಆ್ಯನ್ ಅವರ್ ಮೊದ್ಲು. ಇನ್ನು ಇದನ್ನು ಮಿಕ್ಸರ್ಗೆ ಹಾಕೊಂಡು ಬಂದುಬಿಡೋನು. ಸ್ವಲ್ಪ ನೋಡಿರಿ, ಸ್ವಲ್ಪ ಬ್ರೌನ್ ಕಲರ್ ಬಂದ್ರೆ ಸಾಕು, ಕಣ್ಣು ಬರ್ತಾವೆ ಅಂತ ಹೇಳ್ತಾರೆ, ಅವು ಕಪ್ಪಗಾದ್ರೆ ಸಾಕು ಬ್ರೌನ್ ಕಲರು. ಸೊ ಅದನ್ನು ಫ್ಲೇಮ್ನ ಆಫ್ ಮಾಡಿ ಇನ್ನು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬಂದುಬಿಡೋನು. ಒಣ ಪುಡಿನೇ ಸಾಕು, ಮತ್ತೇನಿಲ್ಲ. ಈ ಥರ ಪುಡಿ ಮಾಡ್ಕೊಂಡು ಬರೋದು, ನೀರು ಗೀರು ಏನೂ ಹಾಕ್ಬೇಡ್ರಿ ಇದಕ್ಕೆ. ಈ ಥರ ಪುಡಿನ ಇನ್ನು ಡೈರೆಕ್ಟಾಗಿ ಅಂದ್ರೆ ಅದು ಮಕಾನ್ ನಾವು ತೋಸಿರ್ಲಲ್ಲ, ನೆನೆ ಇಟ್ಟಿದ್ರೆ ಅದೇನಾಗಲ್ಲ, ನೆನೆ ಇಟ್ಟಿರಲ್ಲ, ಹಾಗಾಗಿ ಪುಡಿ ಮಾಡಿ ಹಾಕಿದ್ರೆ ಸ್ವಲ್ಪ ಬೇಗ ಇದಾಗುತ್ತೆ. ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಹಾಕ್ಕೊಂಡು ನಾವು ನೆನೆ ಇಟ್ಟಿದ್ವಲ್ಲ ಖಜೂರ, ಅಂಜೂರು ಮತ್ತು ದ್ರಾಕ್ಷಿ ಇದನ್ನೆಲ್ಲ ಐತಲ್ಲ ಸಪ್ಪಿ ತೆಗೆದು ಮತ್ತು ಖಜೂರದ ಬೀಜ ತೆಗೆದು ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅದಕ್ಕೊಂದು ಸ್ವಲ್ಪ ಹಾಲು, ಹಾಲಿಂದು ನಿಮ್ಗೆ ಯಾವ ಥರ ಅಂದ್ರೆ 7-8 ಮಂತ್ಸ್ ಬೇಬಿ ಐತಿ ಅಂದಾಗ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಳ್ರಿ. ಇಲ್ಲ 1 ಇಯರ್ ಪ್ಲಸ್ ಬೇಬಿ ಇದಾವೆ ಅಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ರಿ. ಒಂದು ರೌಂಡ್ ಹಾಕ್ಕೊಂಡು ಬರ್ರಿ. ಸೊ ಇನ್ನು ಇದಕ್ಕೆ ನಿಮ್ಮ ಹತ್ರ ಗೋಡಂಬಿ ಮತ್ತು ಪಿಸ್ತಾ, ಬಾದಾಮಿ ಇತ್ತು ಅಂದ್ರೆ ಅದನ್ನು ಕೂಡ ನೆನೆಹಾಕ್ರಿ. ನಾ ಏನು ಮಾಡಿದ್ದೀನಿ ಅಂದ್ರೆ ಅದನ್ನು ಮೂರೂ ಹುರ್ಕೊಂಡು ಪೌಡ್ರ್ ಮಾಡಿಟ್ಟಿದ್ದೀನಿ. ಹಾಗಾಗಿ ಆ ಪೌಡ್ರ್ ಹಾಕ್ಕೊಂಡು ಇನ್ನೊಂದು ಸಾರಿ ಮಿಕ್ಸರ್ಗೆ ಹಾಕ್ಕೊಂಡು ಬಂದುಬಿಟ್ನಿ. ಸೊ ಗ್ರೈಂಡ್ ಮಾಡ್ಕೊಂಡು ಬಂದಾಗ ಈ ಥರ ಆಯಿತು. ಫೈನಲಾಗಿ ನಾನು ಸ್ವಲ್ಪ ಗಟ್ಟಿನೇ ಕೊಡ್ತೀನಿ ಅವರಿಗೆ. ಇನ್ನು ಈ ಥರ ಡಿಫ್ರೆಂಟಾಗಿ ಕೊಡೋದ್ರಿಂದ ಮಕ್ಕಳು ಎಲ್ಲನೂ ತಿಂತಾರೆ, ತಿನ್ನೋದೇ ಇಲ್ಲ ಅನ್ನೋದೇ ಇಲ್ಲ. ಯಾವಾಗಲೂ ನಾವು ಮಾಡಿದ್ದೇ ಮಾಡೋದು, ಕೊಡೋದೇ ಕೊಡೋದ ಕೊಟ್ಟಾಗ ಮಕ್ಕಳು ತಿನ್ನಲ್ಲ, ಇಂಟ್ರೆಸ್ಟ್ ತೋರಿಸಲ್ಲ. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿರೋ ರೆಸಿಪಿನ ತೋರಿಸ್ಬೇಕು. ಹಂಗೆ ಮಕಾನು ಹೆವಿ ಅಂದ್ರೆ ಹೈ ನ್ಯೂಟ್ರಿಯೆಂಟ್ ಮತ್ತು ರಿಚ್ ಕ್ಯಾಲೋರೀಸು, ಫೈಬರ್ ಇರೋದ್ರಿಂದ ಮಕ್ಕಳಿಗೆ ಹಸಿವು ಜಾಸ್ತಿ ಆಗೋದಕ್ಕೆ ಮತ್ತು ಮಕ್ಕಳಿಗೆ ವೇಟ್ ಗೇನ್ ಆಗೋದಕ್ಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ. ಇನ್ನು ಡಿಂಪು ಬಂದ್ಲು, ಡಿಂಪುಗೂ ತಿನ್ನಿಸ್ಕೊಂಡು ಅವರಿಗೆ ಕಂಪ್ಲೀಟ್ ಆಯಿತು. ಇನ್ನು ಒಂದಿಷ್ಟು ಉಳಿದಿತ್ತು, ಅದಕ್ಕೆ ನಾನು ಚಿಯಾ ಸೀಡ್ಸ್ನ ನೆನೆ ಇಟ್ಟಿದ್ನಿ. ಚಿಯಾ ಸೀಡ್ಸು ಮತ್ತು ಒಂದು ಸ್ವಲ್ಪ ಹನಿನ ಹಾಕಿ ಒಂದು ಅರ್ಧ ತಾಸು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ನಿ. ಸೊ ಅದನ್ನು ಸ್ವಲ್ಪ ಒಂದು 11 ಗಂಟೆ ಆಗಿತ್ತು, ಆ ಟೈಮಲ್ಲಿ ಕುಡಿದು ಸಮಾಧಾನ ಮಾಡ್ಕೊಂಡು. ಇನ್ನು ಇವತ್ತು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಇದ್ದು, ಒಂದು ವಾರ ಆಯಿತು ಬೆಂಡೆಕಾಯಿ ತಂದು, ಅದು ಹಂಗೆ ಇತ್ತು. ಬೆಂಡೆಕಾಯಿ ಪಲ್ಯನೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಬೆಂಡೆಕಾಯಿ ಸಾರು ಮಾಡಿದ್ರೆ ಮಸ್ತ್ ಆಗತ್ತೆ ಅಂದ್ಕೊಂಡು ಇವತ್ತು ಬೆಂಡೆಕಾಯಿ ಸಾರು ಮಾಡಬೇಕು ಅಂದ್ಕೊಂಡೀನಿ. ಇದಕ್ಕೆ ಒಂದೆರಡು ಥರದ ಬ್ಯಾಳೆ ತೊಗೊಂಡು ನಾನು, ತೊಗರಿ ಬ್ಯಾಳೆ ಮತ್ತು ಹೆಸರು ಬ್ಯಾಳೆ ತೊಗೊಂಡೀನಿ, ಹಾಫ್ ಹಾಫ್ ತೊಗೊಂಡೀನಿ. ನಿಮಗೆ ನಿಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಒಂದು ಸತಿ ಕ್ಲೀನ್ ಮಾಡ್ಕೊಂಬಂದು ಇನ್ನು ನೀರನ್ನ ಹಾಕಿ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ಸೀಟಿ ಹೊಡೆಸ್ಕೊಂಡು ಬಂದರೆ ಸಾಕು, ಎನಫು.
ಸೊ ಹೊಡ್ಸ್ಕೊಂಡು ಬಂದುಬಿಡೋಣ. ಅಷ್ಟರೊಳಗೆ ಈ ಸೈಡ್ ನಾನು ಒಂದಿಷ್ಟು ಬೆಳ್ಳುಳ್ಳಿ ಅದನ್ನು ಸುಲ್ಕೋಬೇಕು, ಒಂದಿಷ್ಟು ಉಳ್ಳಾಗಡ್ಡಿನೂ ಬೇಕು ಇದಕ್ಕೆ. ಹಾಗಾಗಿ ನಾವು ಮಾಡೋಣ ಬರ್ರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ, ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಇನ್ನು ಇದನ್ನು ಬ್ಯಾಳೆ ಕುದ್ದೈತಿ, ಇದಕ್ಕೆ ನಾನೇನು ಟಮಾಟೆ ಏನು ಹಾಕಿ ಕುಚ್ಚಿಲ್ಲ, ಜಸ್ಟ್ ಇವೆರಡು ಹಾಕಿ ಕುದ್ಸೀನಿ. ಇನ್ನು ಇದನ್ನು ಪ್ರೆಸ್ ಮಾಡತ್ತೀನಿ. ಇದು ಆ್ಯಕ್ಚುಲಿ ನನ್ನ ಹತ್ರ ಅದು ಕಡ್ಗೋಲು ಇಲ್ಲ ನಮ್ಮ ಹತ್ರ ಇಲ್ಲಿ, ಹಾಗಾಗಿ ಇದರಲ್ಲೇ ಪ್ರೆಸ್ ಮಾಡ್ತೀವಿ. ಇನ್ನು ಒಂದು ಬೊಗಾಣಿ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಸಾಸ್ವೆ ಚಟಪಟ ಅಂದಮೇಲೆ ಜೀರಿಗೆ ಹಾಕ್ರಿ. ಇದು ಟ್ರಿಕ್ಸ್ ಮೇನ್ ಇರೋದು ಅಡ್ಗೆಗೆ. ಎರಡು ಹಸಿ ಇದ್ದಾಗ ಹಾಕಿದ್ರೆ ಅದೇನು ಸರಿ ಅನ್ಸಲ್ಲ. ಇನ್ನೊಂದು ಸ್ವಲ್ಪ ಒಂದು 8 ಬೆಳ್ಳುಳ್ಳಿನ ಹಾಕೀನಿ, ಕರಿಬೇವು, ಇನ್ನು ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು 4 ಹಾಕೀನಿ ಫ್ಲೇವರಿಗೋಸ್ಕರ. ಸೊ ನೀವು ಇದನ್ನು ಹಾಕೋದು ನಿಮ್ಗೆ ಖಾರ ಜಾಸ್ತಿ ಇತ್ತಂದ್ರೆ ಅದನ್ನು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಇಲ್ಲ ಇದನ್ನು ಹಾಕ್ತೀನಿ ಅಂದ್ರೆ ಖಾರ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ. ಇನ್ನು ನಾವು ಉದ್ದಾಗ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿನ ಹಾಕಾತೀನಿ ನಾನು. ಒಂದು ಎರಡು ಉಳ್ಳಾಗಡ್ಡಿ ಸಾಕು. ಸೊ ಉಳ್ಳಾಗಡ್ಡಿ ಚಂದಾಗ ಫ್ರೈ ಆಗಬೇಕು. ಫ್ರೈ ಆಯಿತು ಅಂದಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟಮಾಟೆ ಹಣ್ಣಿನ ಸೇರಿಸ್ರಿ. ಸೊ ಟಮಾಟೆ ಹಣ್ಣು ನಾನು ಹಾಕುವಾಗ ಸೀಟಿ ಹೊಡ್ಸ್ಕೊಂಡಿಲ್ಲ, ಕುದಿಸ್ಕೊಂಡಿಲ್ಲ, ಹಾಗಾಗಿ ಹಿಂಗೆ ಡೈರೆಕ್ಟ್ ಹಾಕಾತೀನಿ. ಟಮಾಟೆ ಹಣ್ಣು ಹೆಂಗೆ ಆಗ್ಬೇಕಂತಂದ್ರೆ ಮೆತ್ತಗೆ ಆಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಮ್ಯಾಲೆ ಮುಚ್ಚಿ ಒಂದು 2 ನಿಮಿಷ ಬಿಟ್ರೂ ಮೆತ್ತಗಾಗ್ತಾವು. ಈ ಥರ ತಿರುಗಿಸಿದ್ರು ಆಗ್ತೈತಿ. ಇನ್ನು ಫೈನಲಾಗಿ ನಾವು ಒಂದಿಷ್ಟು ಇದಕ್ಕೆ ಮಸಾಲೆನ ಹಾಕ್ಕೊಂಬಿಡೋಣ. ಸೊ ಇದಕ್ಕೇನು ಜಾಸ್ತಿ ಬೇಕಿಲ್ಲ, ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತಾ. ಒಂದ್ಸರಿ ನಿಜ ಟ್ರೈ ಮಾಡಿರಿ. ಬಿಸಿ ಬಿಸಿ ಅನ್ನ ಇರುತ್ತಲ್ಲ, ಅದಕ್ಕೆ ಹಾಕ್ಕೊಂಡು ಮ್ಯಾಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ರೆ ಆಹಾ ಘಮ ಘಮ ಹೆಂಗಿರುತ್ತೆ ಅಂತಂದು. ಇನ್ನು ಒಂದು 2 ಸ್ಪೂನ್ ನಾನು ಖಾರ ಹಾಕ್ಕೊಳತ್ತೀನಿ. ಗೊಡ್ಡು ಖಾರ ಪುಡಿ, ಮಸಾಲೆದೇನಿಲ್ಲ ಸೇರಿಸಿಲ್ಲ. ಹಂಗೆ ಒಂದು ಸ್ಪೂನು ಗರಂ ಮಸಾಲ, ಒಂದು ಸ್ಪೂನು ಜೀರಿಗೆ ಮತ್ತು ಒಂದು ಪೆಪ್ಪರ್ ಇತ್ತಲ್ಲ, ಅದನ್ನೆರಡು ಮಿಕ್ಸ್ ಮಾಡಿದ್ದು ಒಂದು ಪೌಡ್ರ್ ಮಾಡಿಟ್ಟಿನಿ, ಅದೊಂದು ಸ್ವಲ್ಪ ಹಾಕ್ಕೊಳತ್ತೀನಿ ನಾನು. ಸೊ ಇದು ಒಂದು ಸಾರಿ ನೀಟಾಗಿ ಫ್ರೈ ಆದಮೇಲೆ ನಾವು ಕುದಿಸ್ಕೊಂಡಿದ್ವಲ್ಲ, ಕುಕ್ಕರಿಗೆ ಹಾಕ್ಕೊಂಡು ಸೀಟಿ ಹೊಡೆಸಿದ್ವಲ್ಲ, ಈ ಬ್ಯಾಳಿನ ಇದಕ್ಕೆ ಹಾಕ್ಕೊಂಬಿಡು ನಿನ್ನ ಸಾರಿಗೆ. ನಿಮ್ಗೆ ಇದನ್ನು ಒಂದೇ ಟೈಮ್ ಮಾಡ್ತೀನಿ ಅಂದವ್ರು ಕಡಾಣಿಗೆ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ಬೊಗಣಿಯಾಗ ಮಾಡೋದು ನಾವು ಸಾರು. ಮತ್ತು ನಮ್ಗೆ ಹೆಂಗಂದ್ರೆ ಸಾರು ಜಾಸ್ತಿ ಬೇಕು, ಎಲ್ಲ ಒಂದು ಮುಂಜಾನೆ ಮಾಡಿದ್ವಿ ಅಂದ್ರೆ ಮಧ್ಯಾಹ್ನ ತನಕ ಆಗ್ಬೇಕು ಅಟ್ಲೀಸ್ಟ್. ಹಂಗಾಗಿ ಇನ್ನು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಅರಿಶಿನ ಹಾಕೋ ಅವಶ್ಯಕತೆ ಇಲ್ಲ, ಮೊದ್ಲು ಹಾಕಿರ್ತೀರಿ. ಉಪ್ಪನ್ನ ನೋಡಿ ಹಾಕ್ಕೊಳ್ರಿ ಯಾವಾಗ ಆಗಲಿ. ಸೊ ನಿಮಗೆ ಉಪ್ಪು ಬೇಕು ಅನ್ಸಿದ್ರೆ ಲಾಸ್ಟ್ ಒಳಗೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಕರೆಕ್ಟ್ ಇದ್ರೆ ಓಕೆ. ಸೊ ಇನ್ನು ಆ ಕಡೆ ಅದು ಒಂದು ಸ್ವಲ್ಪ ಫ್ರೈ ಆಗಲಿ. ಈ ಕಡೆ ನಾವು ಉದ್ದಗ ಬೆಂಡೆಕಾಯಿ ಹೆಚ್ಕೊಂಡಿವಿ. ಒಂದು ಮೀಡಿಯಮ್ ಇದ್ರೆ ಸಾಕು, ಅತಿ ಉದ್ದನೂ ಬೇಡ ಅತಿ ಗಿಡ್ಡನೂ ಬೇಡ. ಒಂದು ಸ್ವಲ್ಪ ಹುರ್ಕೊಳತ್ತೀನಿ ನಾನು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಭಾಳ ಚಲೋ ಆಗುತ್ತೆ. ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು, ಸಣ್ಣ ಸಣ್ಣ ಸ್ಪೂನಿಂದ. ಸೊ ಇದನ್ನ ಒಂದು ಸಾರಿ ನೀಟಾಗಿ ಫ್ರೈ ಮಾಡಿಕೊಂಡು ತೊಗೊಂಬಿಡೋಣ. ಇನ್ನು ಸೊ ನೀವು ಯಾವ್ಯಾವ ಥರ ಸಾಂಬಾರು ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಒಳಗೆ ಹೇಳ್ರಿ. ಬರೀ ನಮ್ಮ ಕಡೆ ಹೆಂಗಂದ್ರೆ ಬ್ಯಾಳೆ ಸಾರು, ನೆಕ್ಸ್ಟು ಕೊಬ್ಬರಿ ಸಾರು, ಬ್ಯಾಳೆ ಸಾರು, ಕೊಬ್ಬರಿ ಸಾರು, ಅಪ್ರೂಪಕ್ಕೊಮ್ಮೆ ತತ್ತಿ ಸಾರು, ಚಿಕನ್ ಸಾರು, ಇದು ಬಿಟ್ಟರೆ ಏನಿಲ್ಲ. ಹಂಗಾಗಿ ನಾನು ಕುಂತು ಯೋಚನೆ ಮಾಡ್ತಿರ್ಬೇಕಾದ್ರೆ ವೇಸ್ಟ್ ಆಗತ್ತವಲ್ಲ ಅಂತಂದು ಇದನ್ನು ಹಾಕಿ ನೋಡಿದ್ರೆ ಅದೇ ನುಗ್ಗೆಕಾಯಿ ಸಾರು ಮಾಡ್ತೀವಲ್ಲ, ಅದ್ರ ಬದ್ಲು ಇದನ್ನು ಹಾಕಿದ್ರೆ ಹೆಂಗಿರುತ್ತಾ ಅಂತ ಮಾಡಿದೆ ನಾನು. ನಿಜ ಹೇಳ್ತೀನಿ, ಅಷ್ಟು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಆಗುತ್ತೋ ಇಲ್ಲೋ ಅಂತ. ತಿನ್ಬೇಕಾದ್ರೆ ಆಹಾ ಎಷ್ಟು ರುಚಿಯಾಗಿತ್ತಂದು. ಇನ್ನು ಈ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಬೆಂಡೆಕಾಯಿನ ಇದಕ್ಕೆ ಡೈರೆಕ್ಟ್ ಹಾಕೊಂಡ್ಬಿಡೋಣ, ನೀರೇನು ಹಾಕೊಳತ್ತಿಲ್ಲ ನಾನು. ನೀಟಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕುದಿ ಬರಬೇಕು. ಸೊ ಇನ್ನು ಖಾರ ಚೆಕ್ ಮಾಡಿಕೊಂಡೆ, ಒಂದು ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು. ನೀರು ಹಾಕೋಕ್ಕಿಂತ ಮೊದಲನೇ ಯಾವಾಗಲೂ ಖಾರನ ಹಾಕ್ಕೊಡ್ರಿ. ಸ್ವಲ್ಪ ರುಚಿನೂ ಕಡಿಮೆ ಆಗಿತ್ತು, ಹಂಗಾಗಿ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕ್ಕೊಂಡು ನೀಟಾಗಿ ಒಂದು ಸಾರಿ ಫ್ರೈ ಮಾಡ್ಕೊಂಬಿಡೋಣ. ಒಂದು ಕುದಿ ಬಂದಮೇಲೆ ನಮ್ಗೆ ಎಷ್ಟು ಬೇಕಲ್ಲ ಸಾರು ಅಷ್ಟು ಒಂದು ಚರಿಗೆ ಎರಡು ಚರಿಗೆ ನೀರನ್ನ ಹಾಕ್ಕೊಡ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಅದರ ಅಷ್ಟು ಅದ್ರ ಮೇಲೆ ಡಿಪೆಂಡು. ಇನ್ನು ನಾನು ಕುಕ್ಕರ್ನ ಕುದಿಸ್ಕೊಂಬಂದಿದ್ನಲ್ಲ ಅದನ್ನು ಹಾಕ್ಕೊಂಡು ಇನ್ನು ಇದಕ್ಕೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಳತ್ತೀನಿ. ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣ್ಸೆಹಣ್ಣು ಆದ್ರೆ ಸಾಕು. ಟೇಸ್ಟು ಭಾರಿ ಅಂದ್ರೆ ಭಾರಿ ಕೊಡುತ್ತೆ ಈ ಥರ ಹುಣ್ಸೆಹಣ್ಣು ಹಾಕಿ ಮಾಡೋದ್ರಿಂದ. ಮೊದಲೆಲ್ಲ ಟಮಾಟೆನೇ ಯೂಸ್ ಮಾಡ್ತಿರ್ಲಿಲ್ಲ ಅಂತ ಸಾರಿಗೆ. ನಮ್ಮಮ್ಮ ನಾವು ಒಂದು ಥರ್ಡ್ ಸ್ಟ್ಯಾಂಡರ್ಡಿಂದನೂ ನನಗೆ ನೆನಪೈತಿ. ಈ ಸೈಡ್ ನಮ್ಮಮ್ಮ ಏನಾದರೂ ಗಡಿಗೆ ಇರ್ತಿತ್ತು ಅವಾಗ ಮೊದಲು ಮಣ್ಣಿಂದು ಗಡಿಗ್ಯಾಗ ಬ್ಯಾಳೆ ಹಾಕಕ್ಕೆ, ಬ್ಯಾಳೆ ಕುದಿಯಾಕೆ ಇಟ್ಲಂದ್ರೆ ಈ ಸೈಡ್ ಹುಣ್ಸೆಹಣ್ಣು ನೆನೆ ಹಾಕ್ಬೇಕು, ಆ ಥರ ಇತ್ತು. ಇವಾಗ ನಾವು ಟಮಾಟೆ ಹಣ್ಣು ಹಂಗೆ ಹಿಂಗೆ ಅಂತ ಬಳಸೋದು. ಸೊ ಇನ್ನು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಬಂದುಬಿಟ್ರೆ ಮುಗೀತು. ಬಿಸಿ ಬಿಸಿ ಅನ್ನ, ಅದ್ರ ಜೊತೆ ಒಂದು ಸ್ವಲ್ಪ ಈ ಥರ ಸಾರು ಹಾಕ್ಕೊಂಡು ಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಘಮನ ಬೇರೆ ಇರುತ್ತೆ. ಸೊ ಇನ್ನು ಇವತ್ತಿನ ರೆಸಿಪಿ ಇದಾಗಿತ್ತು. ಇನ್ನು ಇವ್ರಿಗೂ ಒಂದು ಸ್ವಲ್ಪ ಏನಾದರೂ ಮಾಡಬೇಕು ಅಂತಂದು, ಏನಾದರೂ ಇವರಿಗೆ ಊಟ ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡಬೇಕಲ್ಲ ಅಂದ್ಕೊಂಡು, ಆ್ಯಕ್ಚುಲಿ ಎಗ್ಗು ನಾವು ಡೈಲಿ ಒಂದು ದಿನ ಬಿಟ್ಟು ಒಂದಿನ ಅಲ್ಟರ್ನೇಟಿವ್ ಡೇಸ್ ಕೊಡ್ತೀವಿ ನಾವು. ಯಾಕಂದ್ರೆ ದಿನ ತಿನ್ನೋದ್ರಿಂದ ಮಕ್ಕಳಿಗೆ ಹೀಟ್ ಜಾಸ್ತಿ ಆಗುತ್ತೆ ಒಮ್ಮೊಮ್ಮೆ. ಹಾಗಾಗಿ ಒಂದಿನ ಬಾಯ್ಲ್ ಮಾಡಿಕೊಡ್ತೀವಿ, ಒಂದಿನ ಹಂಗೆ ಬಾಯ್ಲ್ ಮಾಡಿದಷ್ಟೇ, ಒಂದಿನ ಅದನ್ನೇ ಬಾಯ್ಲ್ ಮಾಡಿದ್ದನ್ನು ಪಲ್ಯ ಮಾಡ್ಕೊತೀವಲ್ಲ ಆ ಥರ ಪಲ್ಯ ಮಾಡಿಕೊಡ್ತೀವಿ, ಒಂದಿನ ಈ ಥರ ಆಮ್ಲೆಟ್ ಹಾಕ್ಕೊಡ್ತೀವಿ. ಒಟ್ಟು ಎಲ್ಲ ಥರದ್ದು ಟೇಸ್ಟು ತಿನ್ನಿಸ್ಬೇಕು. ಹೀಗಾಗಿ ಇವತ್ತು ಕುಚ್ಚಿ ತತ್ತಿನ ಇವತ್ತು ಪಲ್ಯ ಮಾಡ್ಕೊಡತ್ತಿಲ್ಲ, ಹಂಗೆ ಕೊಡತ್ತೀನಿ ನಾನು. ಈ ಕುಚ್ಚಿ ತತ್ತಿ ಹೆಂಗೆ ಕೊಡೋದಂತಂದ್ರೆ ಈ ಪಲ್ಯ ಇದನ್ನೆಲ್ಲ ಸುಲ್ಕೊಂಡು ಇದು ಇರುತ್ತಲ್ಲ ಹೆಚ್ಚು ಮಣಿ, ಇವರಿಗಂತ ಹೆಚ್ಚು ಮಣಿ ತೊಗೊಂಡಿನಿ ನಾನು. ಅದ್ರೊಳಗೆ ಹೆಚ್ಚಿ ಕೊಟ್ರೆ ಒಂದು ಸ್ವಲ್ಪ ರೈಸ್ ಮಿಕ್ಸ್, ಅನ್ನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಸ್ವಲ್ಪ ಖಾರ ಹಾಕಿ ಮೇಲೆ ಹಾಕಿ ಉದುರಿಸ್ಕೊಟ್ರೆ ಭಾಳ ಅಂದ್ರೆ ಭಾಳ ಚಲೋ. ಮಕ್ಕಳು ನಿಜ ಅಂದ್ರೆ ನಿಜ ಇಷ್ಟಪಡ್ತಾರೆ. ಸೊ ಇನ್ನು ನಮ್ಮ ತಮ್ಮ ಬಂದಾನಲ್ಲ, ಈಗ ಒಂದು ವಾರ ಆಯಿತು ಬಂದು, ಹಂಗಾಗಿ ಅವ್ನು ತಿನ್ಸಾತನ. ಸೊ ಇನ್ನು ಎಣ್ಣೆ ಖಾಲಿಯಾಗಿತ್ತು, ಎಣ್ಣೆ ಹಾಕ್ಬೇಕಂತಂದು ಎಣ್ಣೆ ಹಾಕಾತ್ನಿ. ಎಷ್ಟು ಹೆಲ್ಪ್ ಆಗುತ್ತಂದ್ರೆ ಇದು ಈ ಥರ ನಳಿಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ, ಅಷ್ಟು ಎಲ್ಲೂ ಹೊರಗೆ ಬೀಳಲ್ಲ.
ಸೊ ಇದು ನಾವು ಆಯಿಲ್ ಡಿಸ್ಪೆನ್ಸರ್ ತೊಗೊಂಡು ಬಂದೀವಿ. ಭಾಳ ಅಂದ್ರೆ ಭಾಳ ಸೇವ್ ಆಗೈತಿ ನಮ್ಮದು. ಎಣ್ಣೆ ಕೂಡ ಆಯಿತು. ಮತ್ತು ಹಾಕುವಾಗ ಸಡನ್ನಾಗಿ ಕ್ವಾಂಟಿಟಿ ಜಾಸ್ತಿ ಬೀಳುವಂಗಿಲ್ಲ. ಹಾಗಾಗಿ ಇನ್ನು ಇವತ್ತು ಈವ್ನಿಂಗದ್ದು ಮಲ್ಕೆ ಇದು ನೈಟದ್ದು ಊಟ ಮಾಡಿ ಎಲ್ಲ ಇವ್ರಿಗೆ ಒಂದು ಸ್ವಲ್ಪ ಊಟ ತಿನ್ಸಾತ ನಮ್ಮ ತಮ್ಮ. ಅವ್ನು ತಿನ್ಸಾಕೆ ಬಿಟ್ಬಿಟ್ನಿ ಅಂದ್ರೆ ನನ್ನ ಕೈಯಂದು ಅಂಶು ತಿನ್ನತ್ತಿಲ್ಲ. ನನ್ನ ಹತ್ರ ಬಂದ್ಲು ಅಂದ್ರೆ ಆಕೆಗೆ ಎಷ್ಟೊತ್ತಿದ್ರೂ ಹಾಲು ಬೇಕು ಅಂತಾಳೆ. ಹಂಗಾಗಿ ಸುಮ್ಮನೆ ಅವಳ ಕೈ ಅವನ ಕೈಯಾಗಾದ್ರೂ ಕೊಟ್ಟೀನಿ. ಈಗ ನಮ್ಮ ತಂಗಿ ಒಬ್ಳು ಬಂದಾಳಲ್ಲ, ಅವಳ ಕೈಯಾಗಾದರೂ ಕೊಟ್ಟಿರ್ತೀನಿ ತಿನ್ಸಾಕ. ಇನ್ನು ಇವ್ರು ನಿಪ್ಪಲ್ ಬಾಟ್ಲ್ ಒಂದು ತೊಳೆದು ಒಂದು ಸ್ವಲ್ಪ ಬಿಸಿನೀರೊಳಗೆ ಅದನ್ನು ಸ್ಟೀಮ್ ಮಾಡಿಬಿಡ್ ಅಂದ್ರೆ ಕುದಿಸ್ಬೇಕು. ಅಂದ್ರೆ ಅದರಿಂದ ಯಾವುದೇ ಅಲ್ಲಿ ನಾವು ಡೈಲಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಯಾವುದೇ ಇರಲಿ, ಈವನ್ ಪ್ಲಾಸ್ಟಿಕ್ ಬಾಟಲ್, ನಾವು ವಾಟ್ರ್ ಬಾಟ್ಲ್ ಐತಲ್ಲ, ಅದನ್ನು ಕೂಡ 15 ಡೇಸಿಗೆ ಒಂದು ಸಾರಿ ಆದರೂ ಈ ಥರ ನೀರೊಳಗೆ ಹಾಕಿ ಕುದಿಸಿದ್ರೆ ಭಾಳ ಅಂದ್ರೆ ಭಾಳ ಚಲೋ. ಇನ್ನು ಅಂಶು ನೋಡ್ರಿ, ಎಷ್ಟು ಸಮಾಧಾನ ಮಾಡ್ಬೇಕಂದ್ರೆ ಅಷ್ಟು ಸಮಾಧಾನ ಮಾಡ್ಬೇಕು ಆಕಿನ್ನ. ಹೊರಗಾದ್ರೆ ನನ್ನ ಹತ್ರ ಇದ್ರೆ ಅಷ್ಟು ಇದನ್ನು ಮಾಡ್ತಾಳೆ, ಇಲ್ಲ ಅಂದ್ರೆ ಆಟ ಆಡ್ತಾಳೆ ಆರಾಮಾಗಿ. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಇನ್ನು ನೆಕ್ಸ್ಟ್ ಲಾಗ್ ಒಂದಿಗೆ ಸಿಗ್ತೀನಿ. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರ್ತೀನಿ ಅನ್ಕೋತೀನಿ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ. ಸೊ ಹಂಗೆ ಟ್ರೈ ಕೂಡ ಮಾಡಿರಿ ನೀವು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರುತ್ತೆ. ಇನ್ನು ಮಕ್ಕಳಿಗೆ ಒಂಥರ ಡಿಫ್ರೆಂಟ್ ಆಗಿರೋ ರೆಸಿಪೀಸ್ನ ಕೊಡಿರಿ. ಅನ್ನ ರೊಟ್ಟಿ ಅದೆಲ್ಲ ಕೊಡೋದಿದ್ದೇ ಇರ್ತವೆ ಮುಂದೆ. ಸೊ ಏನಾದರೂ ಡಿಫ್ರೆಂಟಾಗಿ ನಾವು ಇವಾಗ ಚಾಕ್ಲೇಟು, ಕುರ್ಕುರಿ ಅದನ್ನು ಬಿಡಿಸಿ ಈ ಥರ ಎಲ್ಲ ಫ್ರೂಟ್ಸದ್ದು ಅವರಿಗೆ ಒಂದು ಸ್ವಲ್ಪ ಎಲ್ಲ ಥರದ್ದು ಫ್ರೂಟ್ಸು ತಿನ್ನಿಸಿದ್ರೆ ಅವರಿಗೆ ರುಚಿ ಗೊತ್ತಾಗತ್ತೆ. ಸೊ ನನ್ನ ಮಕ್ಳಿಗೆ ನಾನು ಪ್ರತಿದಿನ ಆಯಿತು ಚಾಕ್ಲೇಟ್ಸ್ ಆಯಿತು, ಕುರ್ಕುರಿ ಅಂತೂ ಇನ್ನೂ ಇಲ್ಲ, ಕೊಟ್ಟೇ ಇಲ್ಲ. ಚಾಕ್ಲೇಟ್ಸ್ ಅವಾಗವಾಗ ಕೊಟ್ಟಿರ್ತಿದ್ನಿ, ಬಟ್ ಅದು ಇವಾಗ ಅವಾಯ್ಡ್ ಮಾಡತ್ತೀನಿ. ಬಾಯ್ ಬಾಯ್.